ಆತ ಲಿಂಗ ಪರಿವರ್ತನೆಯಾಗಿ ಮಂಗಳಮುಖಿಯಾದ ನಂತರ ಬಸ್ ನಿಲ್ದಾಣದಲ್ಲಿ ಭಿಕ್ಷಾಟನೆ ಮಾಡಿ ಕುಟುಂಬವನ್ನ ಪೋಷಣೆ ಮಾಡ್ತಿದ್ದ. ಮೃದು ಸ್ವಭಾವದ ಆಕೆಗಿದ್ದ ಕೆಟ್ಟ ಅಭ್ಯಾಸ ಮದ್ಯದ ಚಟ, ವಿಮಲ್ ತಿನ್ನೋದು. ಈ ಮಧ್ಯೆ ರೈಲ್ವೆ ಟ್ರ್ಯಾಕ್ ಮೇಲೆ ಹೆಣವಾಗಿ ಸಿಕ್ಕಿದ್ದಾಳೆ. ಮೆಕ್ಯಾನಿಕ್ ಯುವಕನೊಂದಿಗೆ ಮೃತದೇಹ ಪತ್ತೆಯಾಗಿದೆ. ಇದೀಗ ಆ ಇಬ್ಬರ ಮೃತದೇಹಗಳು ಆತ್ಮಹತ್ಯೆಯದ್ದ ಅಥವಾ ಕೊಲೆನಾ ಎನ್ನುವಂತಹ ಪ್ರಶ್ನೆ ಉದ್ಭವವಾಗಿದೆ. ಹೀಗೆ ರೈಲಿಗೆ ಸಿಲುಕಿ ಸಾವನ್ನಪ್ಪಿರುವ ಮಂಗಳಮುಖಿ ಎದುರು ರೋಧಿಸ್ತಿರುವ ಕುಟುಂಬಸ್ಥರು, ಮತ್ತೊಂದೆಡೆ ಆತಂಕದಿಂದ ಸಹಪಾಠಿಯನ್ನ ಕಳೆದುಕೊಂಡು ಕಣ್ಣೀರಾಗ್ತಾ ಇರುವ ಮಂಗಳಮುಖಿಯರು, ಈ ಎಲ್ಲ ದೃಶ್ಯಗಳು ಕಂಡು ಬಂದಿತ್ತು ಕೋಲಾರ ನಗರದಲ್ಲಿ. ರೈಲಿಗೆ ಸಿಲುಕಿ ಮಂಗಳಮುಖಿ ಹಾಗೂ ಮೆಕ್ಯಾನಿಕ್ ಯುವಕ ಸಾವನ್ನಪ್ಪಿರುವ ಘಟನೆ ಕೋಲಾರ ನಗರದ ಕೀಲುಕೋಟೆಯ ಕೆವಿಎಸ್ ಕಲ್ಯಾಣ ಮಂಟಪದ ಬಳಿ ರೈಲ್ವೆ ಹಳಿಯಲ್ಲಿ ಕಂಡು ಬಂದ ದೃಶ್ಯಗಳಿವು. ಖಾದ್ರಿಪುರ ಮೂಲದ ಇಪ್ಪತ್ನಾಲ್ಕು ವರ್ಷದ ವಸೀಂ ಅಲಿಯಾಸ್ ಆಲಿಯಾ ಸಾವನ್ನಪ್ಪಿದ ಮಂಗಳಮುಖಿ ಪಕ್ಕದಲ್ಲೇ ಮತ್ತೊಬ್ಬ ಯುವಕ ಶೈನ್ ಶಾ ನಗರದ ಅಯಾಜ್ ರೈಲಿಗೆ ಸಿಲುಕಿ ಸಾವನ್ನಪ್ಪಿದ್ದು, ಇಬ್ಬರ ಮೃತ ಶವಗಳು ಅಕ್ಕಪಕ್ಕದಲ್ಲೇ ಬಿದ್ದಿವೆ. ಇನ್ನು ಇಬ್ಬರ ಸಾವಿಗೆ ನಿಖರವಾದ ಕಾರಣ ಇನ್ನೂ ತಿಳಿದು ಬಂದಿಲ್ಲವಾದರೂ ಸ್ಥಳದಲ್ಲಿ ಬಿಯರ್ ಬಾಟಲಿ, ಮದ್ಯದ ಪ್ಯಾಕೆಟ್, ಕಬಾಬ್, ವಿಮಲ್ ಪ್ಯಾಕೆಟ್ ಸೇರಿದಂತೆ ನಿನ್ನೆಯ ಕಲೆಕ್ಷನ್ ಆಗಿದ್ದ ಐದು ರೂಪಾಯಿಯ ಕಾಯಿನ್ಗಳು ಸಹ ರೈಲ್ವೆ ಹಳಿಯಲ್ಲೇ ಬಿದ್ದಿದೆ. ರಾತ್ರಿ ಇಬ್ಬರು ರೈಲ್ವೆ ಹಳಿ ಮೇಲೆ ಕೆಲ ಕಾಲ ಛತ್ರಿ ಹಿಡಿದುಕೊಂಡು ಕುಳಿತಿದ್ದಾರೆ, ಬಳಿಕ ಕುಡಿದಿದ್ದಾರೆ. ಆದರೆ ವೇಗವಾಗಿ ಬಂದ ರೈಲು ಡಿಕ್ಕಿಯಾಗಿ ಅಕ್ಕಪಕ್ಕದಲ್ಲೇ ಶವಗಳಾಗಿ ಬಿದ್ದಿರುವ ಅನುಮಾನ ಕೂಡ ಇದೆ.
ಬಾರೆ ಅಕ್ಕ, ಎದ್ ಬಾಲ್ಯ, ಎದ್ ಬಾರೆ. ನೀನ್ ತಲೆ ಕೆಡ್ಸ್ಕೋಬೇಡ ಗುರ್ಬಾಯಿ, ನಿನಗೆ ಎಲ್ಲಿ ಗಂಟೆ ಆದ್ರೂ ನಾನು ಮೆಹಂದಿ ಹಾಕೊಡ್ತೀನಿ, ನೀನು ಸುಮ್ನೆ ಕುತ್ಕೊಂತ ಹೇಳ್ತಿದ್ದಲ್ಲ ಗುರ್ಬಾಯಿ, ಬಾರೆ ಎದ್ದು.
ಐದು ವರ್ಷದಿಂದ ಫ್ರೆಂಡು. ಏನಿಲ್ಲ, ಅವಳಿಗಂತ ದ್ವೇಷ ಯಾರ ಮೇಲೂ ಇಲ್ಲ. ಅವಳಂತ ಯಾರ ಮೇಲೂ ಗಲಾಟೆಗೂ ಹೋಗ್ತಿರ್ಲಿಲ್ಲ. ಯಾರಾದರೂ ಕೊಟ್ಟರೆ ಇಸ್ಕೊಳ್ತಿದ್ಲು, ಇಲ್ಲಾಂದರೆ ಅವಳ ಪಾಡ್ಗಳು ಬರ್ತಾಯಿದ್ಲು. ಅಂಥ ಶತ್ರು ಕೂಡ ಅವ್ಳಿಗೆ ಯಾರಿಲ್ಲ ಒಟ್ಟಿನಲ್ಲಿ. ನೆನ್ನೆ ಸಂಜೆ ಮಾತ್ರ ಬಂದುಬಿಟ್ಟು ನನ್ನ ಫಂಕ್ಷನ್ಗೆ ನೀನು ಬರಬೇಕು, ನೀನು ಬಂದಿಲ್ಲ ಅಂದರೆ ನಾನು ನಿನ್ನ ನಾವು ಅವಳ ಮನೆ ನಮ್ಮ ಮನೆ ಇಲ್ಲೇ ಹತ್ತತ್ರನೇ, ಬಟ್ ನಾನು ಬ ನಿನ್ನ ಮನೆ ಒಳಗಡೆ ಬರಲ್ಲ, ಇಲ್ಲ ಅಂದರೆ ನೀನು ಬಂದು ಸರಿ ನಾನು ಬಂದೇ ಬರ್ತೀನಿ ಅಂತ ಹೇಳಿದ್ದೆ. ಬಟ್ ಅಂದರೆ ಬೆಳಗ್ಗೆ ನನ್ನ ಗ್ರೂಪ್ ನೋಡಿಬಿಟ್ಟು ನನಗೆ ಶಾಕಾಗಿ ನಾನು ನಮ್ಮ ಸರ್ ಮೂರ್ತಿ ಸರ್ಗೆ ಫೋನ್ ಮಾಡಿದ್ದೆ. ಗೊತ್ತಾಗಿತ್ತು ನನಗೆ ವಿಷಯ ಎಲ್ಲ ಗೊತ್ತಾಗಿಲ್ಲ.
ಬಸ್ ಸ್ಟ್ಯಾಂಡಲ್ಲಿ ಡೈಲಿ ಸಿಗ್ತಾ ಇರ್ತೀವಿ, ಮಾತಾಡ್ತಾ ಇರ್ತೀವಿ. ಟೀ ಕು ಅವಳು ಟೀ ಕೊಡಿಸು, ವಿಮಲ್ ಕೊಡಿಸು ಅಂತ ಹೇಳ್ತಾನೆ ಇರ್ತಾಳೆ. ಬಟ್ ಅಂದರೆ ವಿಮಲ್ ತಿನ್ನಬೇಡ, ಬೇಕಾದರೆ ಟೀ ನಾನು ಕೊಡಿಸ್ತೀನಿ, ವಿಮಲ್ ಅಂತೂ ನೀನು ವಿಮಲ್ ನೀನು ತಿನ್ನಬೇಡ, ಟೀ ನಾನು ಕೊಡಿಸ್ತೀನಿ ಅಂತ ನಾನು ಹೇಳ್ತಿದ್ದೆ. ಯಾವಾಗಲೂ ನಾನೇ ಟೀ ಕೊಡಿಸ್ತಿದ್ದೆ, ಅವಳು ಟೀ ಕೊಡಿಸ್ತಾ ಇದ್ಲು.
ಇಬ್ಬರು ಸಹ ರೈಲಿಗೆ ಸಿಲುಕಿ ಸಾವನ್ನಪ್ಪಿದ್ರಾ ಅಥವಾ ಆತ್ಮಹತ್ಯೆಯೋ ಕೊಲೆಯೋ, ಇಬ್ಬರಿಗೂ ಹೆಂಗೆ ಪರಿಚಯ ಅನ್ನುವಂಥ ಹತ್ತಲವು ಅನುಮಾನ ಸದ್ಯ ಕಾಡ್ತಾ ಇದ್ದು, ಏನಾಗಿದೆ ಅನ್ನೋದೇ ಎಲ್ಲರನ್ನ ಕಾಡುತ್ತಿರುವ ಪ್ರಶ್ನೆಯಾಗಿದೆ. ಒಟ್ನಲ್ಲಿ ರೈಲ್ವೆ ಹಳಿಯಲ್ಲಿ ಮಂಗಳಮುಖಿ ಜೊತೆಗೆ ಮತ್ತೊಬ್ಬ ಮೆಕ್ಯಾನಿಕ್ ಸಹ ಮೃತಪಟ್ಟಿದ್ದು ಸಾಕಷ್ಟು ಅನುಮಾನಗಳಿಗೆ ಕಾರಣವಾಗಿದೆ.
ಅವರು ನಮಗೆ ನಮ್ಮ ಕಮ್ಯುನಿಟಿಯಲ್ಲಿ ನಮಗೆ ಅವಳು ಚೇಲ ಆಗಬೇಕು, ನನ್ನ ಮಗಳಾಗಬೇಕು. ಅಂದರೆ ಒಂದು ಹದಿನೈದು ಇಪ್ಪತ್ತು ದಿವಸದಿಂದ ಎಣ್ಣೆ ಫಸ್ಟಿಂದ ಎಣ್ಣೆ ಕುಡಿತಿದ್ಲು.
ನಿಜಕ್ಕೂ ಅಲ್ಲಿ ಏನಾಗಿದೆ?
ನನ್ನ ಹತ್ರ ಬಂದಾದ್ಮೇಲೆ ಎಣ್ಣೆ ಬಿಡ್ತಿದ್ವಿ ನಾವು.
ಕಳೆದ ರಾತ್ರಿ ಕುಡಿದ ಮತ್ತಿನಲ್ಲಿ ರೈಲು ಡಿಕ್ಕಿಯಾಗಿ ಮೃತಪಟ್ಟಿದ್ದಾರಾ?
ಅದೇನಾಗುತ್ತೋ ಅದು ದೇವ್ರಿಗೆ ಗೊತ್ತು. ತಿರ್ಗಾ ಎಣ್ಣೆ ಕುಡಿದ್ಬಿಟ್ಟು ಬಂದು ಹಿಂಗೆಲ್ಲ ಆಗೈತೆ ಅಂತ ಹೇಳಿ ನನಗೆ ಹತ್ತು ಗಂಟೆಗೆ ಗೊತ್ತಾಗಿದ್ದು ಬೆಳಗ್ಗೆ.
ಟ್ರಾನ್ಸ್ಜೆಂಡರ್ ಹಾಗೂ ಮೆಕ್ಯಾನಿಕ್ ಸಾವಿಗೆ ತನಿಖೆಯಿಂದಷ್ಟೇ ನಿಖರ ಕಾರಣ ತಿಳಿದು ಬರಬೇಕಿದೆ.
ಗೊತ್ತಾದ ತಕ್ಷಣ ನಾವು ಇಲ್ಲಿ ಬಂದಿದ್ದೀವಿ. ರಾತ್ರಿಗಿದ್ರೆ ನಮಗೇನು ಗೊತ್ತಿಲ್ಲ ಸರ್. ಇವಾಗ ಬೆಳಗ್ಗೆ ನಮ್ಮ ಗ್ರೂಪಲ್ಲಿ, ನಮ್ಮ ಕಮ್ಯುನಿಟಿ ಸಮರ ಸಂಗಮ ಕಮ್ಯುನಿಟಿಯಲ್ಲಿ ಗ್ರೂಪಲ್ಲಿ ಹಾಕಿದ್ರು. ಅದು ನೋಡ್ಕೊಂಡು ಈ ಥರ ಆಗುತ್ತೆ ಅಂತ ಗೊತ್ತಾದ ಮೇಲೆ ನಾವು ನಮ್ಮ ಕಮ್ಯುನಿಟಿಯಿಂದ ಜೊತೆಯಲ್ಲಿ ನಾವು ಬಂದಿದ್ದೀವಿ ಇಲ್ಲಿ.
ಯಾರ ಜೊತೆ ಇರ್ತಾ ಇದ್ದ ಜಾಸ್ತಿ?
ಅವ್ರ ತಂದೆ ತಾಯಿ ಮನೆಯಲ್ಲಿ ಯಾರ ಜೊತೆಯಲ್ಲಿ ನಮ್ಮಂತ ಜೊತೆ ಒಂದು ಒಂದು ಬಂದ್ರೂ ಒಂದು ಅರ್ಧ ಗಂಟೆ ಮುಕ್ಕಾಲು ಅವರ್ ಇರೋನು ಅಷ್ಟೇ ಅನ್ನು. ಭಾನುವಾರ ಬರೋನು, ಭಾನುವಾರ ಒಂದು ದಿವಸ ಬರೋನು. ಬೆಳಗ್ಗೆ ಹೋದ್ರೆ ಕಲೆಕ್ಷನ್ಗೆ ಹೋದ್ರೆ ಸಾಯಂಕಾಲ ಹೋಗಿ ತೊಗೊಂಡೋಗಿ ಸಂಪಾದನೆ ಎಲ್ಲ ಅವ್ರ ಫ್ಯಾಮ್ಲಿ ಮನೆಗೆ ಕೊಡೋದು. ನಮಗಂತೂ ಏನು ಕೊಡ್ತಾ ಇರಲಿಲ್ಲ. ಅವ್ನಿಗೆ ಆಪ್ರೇಷನ್ ಆಗಿ ಒಂದು ವರ್ಷ ಆಯಿತು. ನಾಳೆ ಮಂಗಳವಾರ ಒಂದು ವರ್ಷದ
ಇನ್ನು ಹದಿನೈದು ವರ್ಷಗಳಿಂದ ಮಂಗಳಮುಖಿಯರ ಸಮರ ಸಂಗಮ ಗ್ರೂಪ್ನಲ್ಲಿರುವ ವಸೀಂ ಆಲಿಯಾಗಿ ಬದಲಾಗಿ ನಾಳೆ ಮಂಗಳವಾರಕ್ಕೆ ಅಂದರೆ ಹದಿನೇಳಕ್ಕೆ ಎರಡು ವರ್ಷ ಪೂರೈಸಲಿದೆ.
ಬರ್ತೀನಿ ಅಂತ ಹೇಳೋನು. ಇವತ್ತು ತನಕ ಬಂದಿಲ್ಲ ಅವನು. ನೆನ್ನೆ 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 ಕಳೆದು ಹೋಗಿದ್ದು ಮಂಗಳವಾರ ಅವನು ಬೆಂಗಳೂರು ಕರ್ಕೊಂಡು ಹೋಗಿ ನಮ್ಮ ಕಮ್ಯುನಿಟಿಯಲ್ಲಿ ಒಂದು ಟ್ರೀಟ್ಮೆಂಟ್ ಕೊಡ್ತಾರೆ ಅಂತ ಹೇರ್ ಅವ್ನಿಗೆ ಎಲ್ಲ ಅಂದರೆ ಅವನು ಅವ್ನ ಅವ್ನ ಸಂಪಾದನೆ ಎಲ್ಲ ಅವ್ರ ಫ್ಯಾಮ್ಲಿ, ಅವ್ರ ತಂದೆ ತಾಯಿ ಅಂತ ಜೊತೆನೇ ಇರೋನು.
ಹಾಗಾಗಿ ಮಂಗಳವಾರ ಸರ್ಜರಿ ಮಾತಾ ಪೂಜೆ ಕೂಡ ಏರ್ಪಡಿಸಲಾಗಿತ್ತು. ಅದಕ್ಕೆ ಬೇಕಾದಂಥ ಎಲ್ಲ ಸಿದ್ಧತೆಗಳಿಗಾಗಿ ಸಮರ ಸಂಗಮ ಮುಖ್ಯಸ್ಥೆ ಸಮೀರಾ ಜೊತೆಗೆ ಎರಡು ದಿನಗಳ ಹಿಂದೆಯಷ್ಟೇ ಬೆಂಗಳೂರಿಗೆ ತೆರಳಿ ಚಿಕಿತ್ಸೆ ಪಡೆದು ಸರ್ಜರಿ ಮಾತಾ ಪೂಜೆಗೂ ಬೇಕಾದ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗಿತ್ತು.
ನಮ್ಮ ಜೊತೆಗೇನು ಬರ್ತಾ ಇರಲಿಲ್ಲ. ಅಕಸ್ಮಾತ್ ಏನಾಗುತ್ತೋ ದೇವ್ರಿಗೆ ಗೊತ್ತು. ನಮಗಂತೂ ಏನೋ ಅದ್ರ ಬಗ್ಗೆ
ಆದರೆ ನಿನ್ನೆ ಬೆಳಿಗ್ಗೆ ಎಂದಿನಂತೆ ಕೋಲಾರ ಬಸ್ ನಿಲ್ದಾಣಕ್ಕೆ ಭಿಕ್ಷಾಟನೆಗೆ ಹೋದ ಆಲಿಯಾ ವಾಪಸ್ ಮನೆಗೆ ಬಂದಿಲ್ಲ.
ಗೊತ್ತಿಲ್ಲಪ್ಪ.
ಲಿಂಗ ಪರಿವರ್ತನೆ ಮಾಡಿಕೊಂಡಿದ್ರೂ ಸಹ ಆಲಿಯಾಗೆ ಕುಟುಂಬ ಪೋಷಣೆ ಜವಾಬ್ದಾರಿ ಇತ್ತು. ಹಾಗಾಗಿ ಆಲಿಯಾ ತಮ್ಮ ಸ್ನೇಹಿತರೊಂದಿಗೆ ಇರದೆ ಖಾದ್ರಿಪುರದ ತಂದೆ ತಾಯಿ ಹಾಗೂ ಅಕ್ಕನೊಂದಿಗೆ ಹೆಚ್ಚಾಗಿ ಇರ್ತಾ ಇದ್ಲು.
ಸಾಯಂಕಾಲ ಕೆಲಸನಿಂದ ಬರ್ತಾ ಇದ್ದೇನೆ. ಮತ್ತೆ ಆರು ಗಂಟೆಗೆ ಫೋನ್ ಮಾಡಿ ಹೇಳ್ದೆ ಹೇಳ್ತೆ ಸ್ನಾನ ಮಾಡಬೇಕು, ಇಡ್ರಲ್ಲಿ ನೀರು అని.
ಅಲ್ಲದೆ ಮನೆಯ ಪೋಷಣೆ ಜವಾಬ್ದಾರಿ ಸಹ ಆಲಿಯಾ ವಹಿಸಿಕೊಂಡಿದ್ಲು.
ಮತ್ತೆ ಇಡ್ತೀನಿಪ್ಪ అని ಹೇಳ್ಬಿಟ್ಟು ಮತ್ತೆ ನೈಟ್ ಬಂದಿಲ್ಲ.
ಆದರೆ ಆಲಿಯಾ ಹೀಗೆ ಶವವಾಗಿ ಪತ್ತೆಯಾಗಿರುವುದು ಕುಟುಂಬಸ್ಥರಲ್ಲೂ ಆತಂಕಕ್ಕೆ ಎಡೆ ಮಾಡಿಕೊಟ್ಟಿದೆ.
ನಾನು ನಮ್ಮಮ್ಮ ಹೋಗಿ ಅಲ್ಲಿ ಎಲ್ಲ ಸುತ್ತಾಡ್ಕೊಂಡು ಬರ್ತೆ, ಎಲ್ಲಿ ಕಾಣಿಸಿಲ್ಲ.
ನಿನ್ನೆ ಸಂಜೆ ಮನೆಗೆ ಬರುವುದಾಗಿ ತಿಳಿಸಿದ್ರು, ಆದರೆ ಮನೆಗೂ ಬಂದಿಲ್ಲ.
ಹೋಗ್ಲಿ ಎಲ್ಲಿ ನಾವು ಹೋಗಿದ್ದಾರೆ ಏನೋ ಪರಿಚಯ ಇರೋರ ಮನೆಗೆ, ಬೆಳಿಗ್ಗೆ ಬರ್ತಾನೆ ಬಿಡು అని ನಾವು ಇರ್ತೆ.
ಬೆಳಗ್ಗೆ ನೋಡಿದ್ರೆ ಹೆಣವಾಗಿದ್ದಾಳೆ ಅನ್ನೋದು ಅಕ್ಕ ಹಾಗೂ ಸ್ನೇಹಿತೆ ವಾಸಕಿ ಮಾತು.
ಬೆಳಿಗ್ಗೆ ನೋಡ್ತೆ ಯಾರೋ ಮನೆ ಹತ್ರ ಹೇಳ್ತಾ ಹೇಳ್ತಾ ಈ ಥರ ಈ ಥರ ಆಗಿದೆ ಅಂತ ಹೋಗಿ ನೋಡಿ అని. ಮತ್ತೆ ನೋಡ್ತೆ ನಮ್ಮ ತಮ್ಮನ.
ಅಲ್ಲ, ಎಷ್ಟು ಗಂಟೆಗೆ ಮಾಡಿದ್ರಿ ನೀವು ಫೋನ್ ನಿನ್ನೆ?
ಹ್ಞೂ ಆರು ಗಂಟೆಗೆ ಬೆಳೆ ಹ್ಞೂ ನಿನ್ನೆ ಸಾಯಂಕಾಲ ಆರು ಗಂಟೆಗೆ ಮಾಡಿರೋದು.
ನೀವು ನೋಡಿದ್ದು ಯಾವಾಗ ನೋಡಿದ್ರಿ ನೀವು ಅವ್ರನ್ನ?
ಹ್ಞೂ ಇವಾಗ ಇವಾಗ ಬಂದು ಬೆಳಿಗ್ಗೆ ನೋಡಿ
ಅಲ್ಲ, ನಿನ್ನೆ ಎಷ್ಟೊತ್ತಲ್ಲಿ ನೋಡಿದ್ರಿ ನೀವು ಅಂತ?
ಬೆಳಿಗ್ಗೆ ಮ ಬೆಳಿಗ್ಗೆ ಮನೆ ನಿಂಕ ಹೋಗಿ ಹೋಗಿ ಟೈಮಲ್ಲಿ ನೋಡಿರೋದು. ಮತ್ತೆ ಸಾಯಂಕಾಲ ಆರು ಗಂಟೆಗೆ ಬರ್ತೀನಿ ನನಗೆ ಫೋನ್ ಮಾಡಿದ್ದೆ, ಮತ್ತೆ ಬಂದಿಲ್ಲ. ಬರ್ತಾರೆ ನಾನು ನಮ್ಮಮ್ಮ ನಾನು ಬಸ್ ಸ್ಟ್ಯಾಂಡ್ ಹೋಗಿ ನೋಡ್ಕೊಂಡು ಬಂತೆ, ಎಲ್ಲಿ ಹೋಗಿದ್ದಾನು ಏನು అని.
ಬೆಳಿಗ್ಗೆ ಎಷ್ಟೊತ್ತಿಗೆ ಗೊತ್ತಾಯ್ತು ನಿಮ್ಗೆ ವಿಚಾರ?
ಬೆಳಿಗ್ಗೆ ಒಂಬತ್ತು ಗಂಟೆಗೆ ಏನೋ ನಮ್ಮಮ್ಮ ನನಗೆ ಫೋನ್ ಮಾಡ್ತೇನೆ, ನಾನು ಮನೇಲಿ ಈ ಥರ ಆಗಿದೆ ಅಂತ ಬಾ అని.
ಇನ್ನು ಸ್ಥಳಕ್ಕೆ ಬಂಗಾರಪೇಟೆ ರೈಲ್ವೆ ಪೊಲೀಸರು ಭೇಟಿ ನೀಡಿ ಪ್ರಕರಣವನ್ನು ದಾಖಲು ಮಾಡಿಕೊಂಡು ಹೆಚ್ಚಿನ ತನಿಖೆಯನ್ನ ಕೈಗೊಂಡಿದ್ದಾರೆ.
ಮತ್ತೆ ಬಂದು ನಾನು ನೋಡಿ.
ಒಟ್ನಲ್ಲಿ ರೈಲ್ವೆ ಹಳಿಯಲ್ಲಿ ಮಂಗಳಮುಖಿ ಜೊತೆಗೆ ಮತ್ತೊಬ್ಬ ಮೆಕ್ಯಾನಿಕ್ ಸಹ ಮೃತಪಟ್ಟಿದ್ದು ಸಾಕಷ್ಟು ಅನುಮಾನಗಳಿಗೆ ಕಾರಣವಾಗಿದೆ. ನಿಜಕ್ಕೂ ಅಲ್ಲಿ ಏನಾಗಿದೆ? ಕಳೆದ ರಾತ್ರಿ ಕುಡಿದ ಮತ್ತಿನಲ್ಲಿ ರೈಲು ಡಿಕ್ಕಿಯಾಗಿ ಮೃತಪಟ್ಟಿದ್ದಾರಾ? ಟ್ರಾನ್ಸ್ಜೆಂಡರ್ ಹಾಗೂ ಮೆಕ್ಯಾನಿಕ್ ಸಾವಿಗೆ ತನಿಖೆಯಿಂದಷ್ಟೇ ನಿಖರ ಕಾರಣ ತಿಳಿದು ಬರಬೇಕಿದೆ.